ಮಾತಾಕಿ ಒಂದೇ ಮಾತ್ರ.
ಜೈ ಜೈ ಜಯವಾಗ್ಲಿ, ಜಯವಾಗ್ಲಿ.
ಮೇಜರ್ ಸೂರ್ಯ ಅವ್ರಿಗೆ, ಮೇಜರ್ ಸೂರ್ಯ ಅವ್ರಿಗೆ.
ನಿಮ್ಮೆಲ್ಲರ ಅಭಿಮಾನಕ್ಕೆ, ನನಗೆ ಜನ್ಮ ನೀಡಿದ ಈ ಪುಣ್ಯ ಭೂಮಿಗೆ ನಾನು ಯಾವತ್ತಲೂ ಋಣಿಯಾಗಿರ್ತೀನಿ. ಇದುವರೆಗೂ ದೇಶದ ಗಡಿಲಿ ನಿಂತು ಸೇವೆ ಮಾಡಿ ಬಂದಿದ್ದೀನಿ. ಇನ್ಮೇಲೆ ನನ್ನೂರಿನ ಎಲ್ಲಾ ಜನರ ಸೇವೆ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ನಾನು ಮಾತು ಕೊಡ್ತೀನಿ.
ಧನ್ಯವಾದಗಳು ಸರ್. ಮೂವತ್ತೈದು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ಮತ್ತೆ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಕ್ಕೆ ತಮಗೆ ಅಭಿನಂದನೆಗಳು ಸರ್. ಅಷ್ಟೇ ಅಲ್ಲ, ಅದೇನು ಶೌರ್ಯ, ಅದೇನು ಧೈರ್ಯ! ನೀವು ಯುದ್ಧ ಮಾಡಿದ ವೈಖರಿಯನ್ನು ನಾವು ಟಿವಿಯಲ್ಲೇ ನೋಡಿದ್ವಿ. ನಿಜ ಸರ್, ಹುಟ್ಟಬೇಕು, ಮನೆಗೊಬ್ಬೊಬ್ಬ ನಿಮ್ಮಂತ ವೀರ ಯೋಧ ಹುಟ್ಟಲೇಬೇಕು. ಅಂದಾಗ ಎದುರಾಳಿ ದೇಶಕ್ಕೆ ನಮ್ಮ ಭಾರತ ದೇಶದ ಮೇಲೆ ಭಯ ಯಾವಾಗಲೂ ಇರುತ್ತೆ. ಅಷ್ಟೇ ಅಲ್ಲದೆ ಯುದ್ಧದಲ್ಲಿ ಗೆದ್ದಾಗ ಸರ್ಕಾರದವರು ನಿಮಗೆ ಏನು ಕಾಣಿಕೆ ಬೇಕು ಅಂತ ಕೇಳಿದಾಗ ಸ್ವಂತಕ್ಕೆ ಏನು ಕೇಳದೆ ಈ ಗ್ರಾಮಕ್ಕೆ ಒಳ್ಳೆಯ ಒಂದು ಶಾಲೆ ಮಾಡಿಕೊಡಿ, ಒಳ್ಳೆ ರಸ್ತೆ ಮಾಡಿಕೊಡಿ, ಒಳ್ಳೆ ದವಾಖಾನೆ ಮಾಡಿಕೊಡಿ ಅಂತ ಬರೀ ಊರಿಗೆ ಕೇಳಿದ್ರಿ. ನಿಮ್ಮ ಮಾತನ್ನು ಮೀರದೆ ಕೇವಲ ಒಂದೇ ತಿಂಗಳಲ್ಲಿ ನಿಮ್ಮ ಮಾತಿನಂತೆ ಎಲ್ಲವೂ ಮಾಡಿಕೊಟ್ಟಿದ್ದಾರೆ. ಒಂದು ಸೈನಿಕನ ಮಾತಿನಲ್ಲಿ ಅಷ್ಟೊಂದು ಶಕ್ತಿ ಇದೆ ಅಂತ ತಿಳಿಸ್ಕೊಟ್ರಿ ಸರ್, ತಿಳಿಸ್.
ಇದೆಲ್ಲ ಸಾಧ್ಯವಾಗಿದ್ದು ನನ್ನೂರಿನ ಎಲ್ಲಾ ಜನರ ಪ್ರೀತಿ, ವಿಶ್ವಾಸ, ಅಭಿಮಾನದಿಂದ. ಈ ದೇಹಕ್ಕೆ ಉಸಿರು ನೀಡಿದವಳು ನನ್ನ ತಾಯಿ, ಹೆಸರು ತಂದು ಕೊಟ್ಟವಳು ಈ ಭೂತಾಯಿ. ಇಡೀ ಜಗತ್ತಿನಲ್ಲಿ ಪವಿತ್ರವಾದ ಸ್ಥಳಗಳು ಎರಡೇ ಎರಡು. ಒಂದು ಅವನ್ ಮಡಿಲು, ಇನ್ನೊಂದು ಅಪ್ಪನ ಹೆಗಲು. ಅಪ್ಪ ಬೆನ್ಮೇಲೆ ಕುಂಡಿಸ್ಕೊಂಡು ಪ್ರಪಂಚನ ಅರ್ಥ ಮಾಡಿಸಿದ. ಹೆಗಲ ಮೇಲೆ ಕೈ ಹಾಕಿದ ಸ್ನೇಹಿತರು ಆತ್ಮವಿಶ್ವಾಸ ತುಂಬಿದ್ರು. ಶಿಕ್ಷಕರು ಅಕ್ಷರ ಜ್ಞಾನ ಕೊಟ್ಟರು. ನನ್ನೂರಿನ ಎಲ್ಲ ಹಿರಿಯರು ಅನುಭವದ ಪಾಠ ಹೇಳಿಕೊಟ್ರು. ನನ್ನ ಶ್ರೀಮತಿ ಸುಮತಿಯವರು ನನ್ನ ಕೈ ಹಿಡಿದು ನನ್ನ ಸುಖ ದುಃಖ, ನೋವು ನಲಿವು, ಕಷ್ಟ ಸುಖಗಳಲ್ಲಿ ಸಮಭಾಗಿಯಾಗಿ ಈ ಮನೆಯ ನಂದ ಗೋಕುಲವಾಗಿ ಬೆಳಗಿದವರು.
ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದೆ. ನಿಮ್ಮೆಲ್ಲರಿಗೂ ನಾನು ಕೃತಜ್ಞನಾಗಿದ್ದೇನೆ. ಇದುವರೆಗೂ ಕಾಶ್ಮೀರದ ಗಡಿಯಲ್ಲಿ ನಿಂತು ಪಾಕಿಸ್ತಾನಿಗಳನ್ನ ಬಗ್ಗು ಬಡಿದು ಸಾವಿರಾರು ಜನ ಟೆರರಿಸ್ಟ್ಗಳ ಸುಟ್ಟಾಕಿ ಈ ನನ್ನ ಹುಟ್ಟೂರು ಬಿದಿರಿ ಗ್ರಾಮಕ್ಕೆ ಮತ್ತೆ ಜೀವಂತವಾಗಿ ಕಾಲಿಟ್ಟಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ನನ್ನ ತಾಯಿಯ ಋಣ, ಇಲ್ಲಿಯ ಮಣ್ಣಿನ ಗುಣ.
ಹಾ, ಎಲ್ರು ನಿಂತ್ಕೊಂಡೇ ಮಾತಾಡ್ತಾ ಇದ್ರಲ್ಲ, ಬನ್ನಿ. ಇಲ್ಲೇ ಕೊಂಡ್ರದ್ ಬೇಡಪ್ಪ, ಒಳಗಡೆ ಹೋಗೋಣ. ನಿಮ್ಗಾಗಿ ಕಾಶ್ಮೀರದ ಸ್ಪೆಷಲ್ ಆಪಲ್ ತಗೊಂಡ್ ಬಂದಿದ್ದೀನಿ. ಹಾ, ತಿನ್ಕೋತ ಮಾತಾಡೋಣ, ಬನ್ನಿ ಹೋಗೋಣ. ಮಹೇಂದ್ರ ಬಂದ ಅಂತ ಯಾಕೆ ಹೋದ್ರೆ ಇವರು? ಮಹೇಂದ್ರ, ಊರಿನ ಎಲ್ಲ ಜನ ನನ್ನನ್ನು ಸ್ವಾಗತಿಸೋದಕ್ಕೆ ಅಂತ ರೈಲ್ವೆ ಸ್ಟೇಷನ್ ವರೆಗೂ ಬಂದಿದ್ರು. ಆ ಸಾವಿರಾರು ಜನರ ಮಧ್ಯೆ ಈ ನನ್ನೆರಡು ಕಂಗಳು ನಿನ್ನನ್ನೇ ಅರಸ್ತಾ ಇದ್ವು. ಆದ್ರೆ ಅಲ್ಲೆಲ್ಲೂ ನಿನ್ನ ಸುಳಿವೇ ಸಿಗ್ಲಿಲ್ಲ. ಹೋಗ್ಲಿ ಬಿಡು, ಈಗ್ಲಾದ್ರೂ ಬಂದೆಯಲ್ಲ. ಹಾಗಿದ್ಯೋ ಕಂದ? ಏನಪ್ಪ ಆಗಿದೆ, ಒಳ್ಳೆ ಮನ್ಮಥನ್ ತರ ಇದೀಯಾ? ಆ ಯಾರೋ ಈ ಹುಡುಗಿ?
ಅವಳು ನನ್ನ ಹೆಂಡತಿ ಶರ್ಮಿಳಾ ಅದಾಳ.
ನಿನ್ನ ಹೆಂಡತಿ ಶರ್ಮಿಳಾ?
ಮಹೇಂದ್ರ, ಏನ್ ಹೇಳ್ತಾ ಇದೀಯೋ?
ಹಾ, ನಿಜಾನೇ ಹೇಳಕತ್ತೀನಿ. ಇವಳನ್ನ ಪ್ರೀತಿ ಮಾಡಿ ರಿಜಿಸ್ಟರ್ ಮದುವೆ ಮಾಡ್ಕೊಂಡು ಬಂದಿದ್ದೀನಿ. ಇನ್ ಮುಂದೆ ಇವಳು ಈ ಮನ್ಯಾಗ ಇರ್ತಾಳ. ಇಷ್ಟೇ ಸಾಕು ಅಥವಾ ಇನ್ನು ಏನಾದ್ರೂ ಹೇಳ್ಬೇಕು?
ಸಾಕಪ್ಪ ಸಾಕು, ನಿನಗೆ ಜನ್ಮ ನೀಡಿದ್ದಕ್ಕೆ ನನ್ನ ಜನ್ಮ ಸಾರ್ಥಕ ಆಗೋಯ್ತು. ಮಿಲಿಟರಿಯಲ್ಲಿ ಸೇವೆ ಮಾಡಿ ನಿವೃತ್ತಿ ಹೊಂದಿ ಮನೆಗೆ ಬಂದ ಅಪ್ಪನಿಗೆ ಮರೆಯಲಾರದಂತಹ ಕಾಣಿಕೆಯನ್ನೇ ಕೊಟ್ಬಿಟ್ಟೆ ಅಪ್ಪ ನೀನು. ಮರೆಯಲಾರದಂತಹ ಕಾಣಿಕೆಯನ್ನೇ ಕೊಟ್ಬಿಟ್ಟೆ.
ಮಹೇಂದ್ರ, ನಾನು ಮದುವೆ ಮಾಡ್ಕೊಳ್ತೀನಿ ಅಂತ ನೀನು ಒಂದೇ ಒಂದು ಮಾತು ಹೇಳಿದ್ರು ನಾವ ನಿಂತು ನಿನಗೆ ಮದುವೆ ಮಾಡ್ತಿದ್ವಲ್ಲೋ. ಯಾಕೋ ಯಾಕೋ ಹಿಂಗ್ ಮಾಡ್ದಿ?
ಅಂದ್ರೇನ್ರಿ ನಿಮ್ಮ ಮಾತಿನ ಅರ್ಥ? ನಾನು ಕೆಟ್ಟವಳು, ಲಜ್ಜಿ ಕೆಟ್ಟವಳು, ಏಸ್ಕಿ ಮನೆತನದಿಂದ ಬಂದವಳು ಅಂತ ಈ ರೀತಿ ಮಾತನಾಡ್ತಾ ಇದ್ದೀರಾ? ಹಲೋ, ಏನೇ ಮಾತನಾಡ್ತಾ ಇದ್ರು ನಾಲ್ಗಿ ಮೇಲೆ ಹಿಡ್ತಾ ಹಿಡ್ತಾ ಇಟ್ಕೊಂಡು ಮಾತನಾಡಿ.
ಮಹೇಂದ್ರ, ತಂದೆ ತಾಯಿ ಬಂಧು ಬಳಗ ಜಾತಿ ಮತ ಒಂದು ಗೊತ್ತಿಲ್ಲದ ಹುಡುಗಿನ ಮದುವೆ ಮಾಡ್ಕೊಂಡು ಬಂದು ನೀನು ತಪ್ಪು ಮಾಡ್ಬಿಟ್ಟೆಪ್ಪ, ನೀನು ತಪ್ಪು ಮಾಡ್ಬಿಟ್ಟೆ.
ಕೇಳಿದ್ರೇನ್ರಿ ನಿಮ್ ತಾಯಿ ಮಾತು? ನಾನು ಕೀಳು ಜಾತಿಯವಳು, ನನ್ನ ತಾಯಿ ನೀತಿ ಕೆಟ್ಟವಳು, ಬಾಯಿಗೆ ಬಂದಂತೆ ಮಾತನಾಡ್ತಾ ಇದ್ರು ಕೇಳ್ತಾ ಕಾಲಿನ ಹಾಗೆ ಸುಮ್ಮನೆ ನಿಂತಿದ್ದೀರಲ್ರಿ, ನಿಮಗೇನು ಪರಿಣಾಮನೆ ಆಗ್ತಾ ಇಲ್ವೇನು?
ಇಲ್ಲ, ನಾನ್ ಯಾಕಮ್ಮ ನಿನಗ ಹಂಗನ್ಲಿ? ಹಡದ ಹೊಟ್ಟೆ ಕರುಳು ಕತ್ತರಿಸಿ ಬೀಳಾಕತ್ತೈತಿ ಇವನಿಗೆ. ನನ್ನ ಮಗಗ್ ಹೇಳಕತ್ತೀನವ ನಾನು, ನನ್ನ ಮಗಗ್ ಹೇಳಕತ್ತೀನಿ, ನಿನಗಲ್ಲ.
ನೋಡಮ್ಮ, ನೀನೇನೇ ಮಾತಾಡ್ದಿದ್ರು ನನ್ನ ಜೋಡಿ ಮಾತಾಡು. ನನ್ನ ಹೆಂಡತಿ ಶರ್ಮಿಳಾಗ ಯಾರು ಏನು ಅನ್ಕೊಡ್ದು.
ಸುಮತಿ, ಒಂದೇ ಒಂದು ಕತ್ತೆ ಇರುವ ಅಗಸ ಅದನ್ನ ಕುದುರೆ ಹಾಗೆ ಬೆಳೆಸ್ತಾನಂತೆ. ನಮ್ಗಿರೋ ನೀವು ಒಬ್ಬನೇ ಒಬ್ಬ ಮಗನನ್ನ ನಾವು ಕುದುರೆ ಹಾಗೇನೆ ಬೆಳೆಸ್ಬಿಟ್ವಿ ಅಲ್ವಾ?
ಏಯ್, ಕತ್ತಿ ಅಂತೀಯೇನೋ? ಕತ್ತಿ ಕತ್ತಿ ಕೋಣ ಏನ್ ಬೇಕಾದ್ರೂ ಅಣ್ಣು. ನೀ ಹೇಳ್ದಂಗ್ ಕೇಳ್ಕೊಂಡು ನಿನ್ನ ಕೈಯ ಕೆಲಸ ಮಾಡಕ್ಕಿಲ್ಲಿ ಯಾರು ಸಿಪಾಯಿಗಳಿಲ್ಲ. ಇದು ಯುದ್ಧ ಭೂಮಿನೂ ಅಲ್ಲ. ಸುಮ್ನೆ ರಿಟೈರ್ಮೆಂಟ್ ಆಗಿ ಬಂದಿದ್ದೀಯ. ನಾವ್ ಹೇಳ್ದಂಗ್ ಕೇಳ್ಕೊಂಡು ಹಾಕಿದ್ದನ್ನ ತಿನ್ಕೊಂಡು ತೆಪ್ಪಗ ಮೂಲಾಗಿದ್ರೆ ಸರಿ, ಇಲ್ಲ ಅಂದ್ರ
ಅವರು ನನ್ನ ಗಂಡ, ಈ ಮನೆ ಯಜಮಾನ, ಈ ಮನೆ ದೇವರು. ದೇವರು ಮನೆಗೆ ಬಂದಾನ ಅಂದ್ರ ಕಾಲಿಗೆ ಬಿದ್ದ ಆಶೀರ್ವಾದ ತಗೊಳ್ಳೋದು ಬಿಟ್ಟು ಬಾಯಿಗೆ ಬಂದಂಗ ಬೊಗಳ ಕತ್ತಿಯಲ್ಲೋ ನಾಯಿ. ನಿನ್ನ ಬುದ್ಧಿ ಗಿದ್ದಿ ಕೆಟ್ಟ ಹೋಗೈತೇನು?
ಸುಮತಿ, ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅನ್ನೋದು ಮೊದಲು ನಮ್ಗೆ ಗೊತ್ತಿರ್ಬೇಕು. ಒಬ್ಬನೇ ಮಗ ಅಂತ ಯಾವುದೇ ಕಷ್ಟ ಕೊಡದೆ ಅವನ ಇಷ್ಟ ಬಂದಂತೆ ಬೆಳೆಸಿದ್ವಲ್ಲ, ಅದರ ಪ್ರತಿಫಲ ಆಯ್ತು. ಮಕ್ಕಳಿಗೆ ಸಾಲಿ ಕಲಿಸಿದ್ರಷ್ಟೇ ಸಾಲದು ಕಣೆ, ಅದರ ಜೊತೆಗೆ ಸಂಸ್ಕಾರನ ಕಲಿಸ್ಬೇಕು, ದುಡ್ಡಿನ ಬೆಲೆ ತಿಳಿಸ್ಕೊಡ್ಬೇಕು. ಅದನ್ನು ನಾವು ಮಾಡದೆ ಹೋದ್ರೆ ಜೀವನ ಪೂರ್ತಿ ಹೆತ್ತವರು ಸಂಕಷ್ಟದ ಸರ್ಮಾಲೆಯನ್ನೇ ಎದುರಿಸಬೇಕಾಗುತ್ತೆ ಅನ್ನೋದಕ್ಕೆ ನಾವೇ ಜೀವಂತ ಉದಾಹರಣೆ ಕಣೆ, ನಾವೇ ಜೀವಂತ ಉದಾಹರಣೆ.
ರೀ, ಹಿರಿಯರು ಅದಕ್ಕ ಒಂದು ಮಾತು ಹೇಳ್ತಾರ್ರಿ, ತಾಯಿ ಆದವಳು ಒಂಬತ್ತು ತಿಂಗಳು ತನ್ನ ಮಗನ್ನ ಹೊತ್ತು ಹೆತ್ತು ಸಾಕಿ ಬೆಳೆಸುವಾಗ ತನ್ನ ದೇಹನ ತ್ಯಾಗ ಮಾಡ್ತಾಳಂತ್ರಿ. ಆದ್ರ ಅದ ಮಗ ತನ್ನ ಪಕ್ಕಕ್ಕ ಒಬ್ಬಾಕಿ ಸುಂದ್ರಿ ಬಂದ್ರ ಸಾಕು, ತನ್ನ ತಾಯಿಯನ್ನ ಕತ್ತರಿಸಿ ಒಗಿತಾನ ಅಂತ ಹೇಳ್ತಾರೆ.
ಸಾಕ್ ನಿಲ್ಸವ್ವ. ತಾಯಿ ಅಂತ ತಾಯಿ, ತಾಯಿ ಎಲ್ಲ ನೀನು ಒಂದು ದೊಡ್ಡ.
ಮುಚ್ಚು ಬಾಯ್ ಭಡವ ರಾಸ್ಕಲ್. ಏಯ್, ಹೆತ್ತ ತಾಯಿ ಬಗ್ಗೆ ಬಾಯಿಗೆ ಬಂದ ಹಾಗೆ ಬೊಗಳ್ತಾ ಇದೀಯ ನೀನು? ಏ, ನಿನ್ನ ಒಂಬತ್ತು ತಿಂಗಳು ಹೊತ್ತು ಹೆತ್ತು ಎದೆ ಹಾಲು ಕುಡಿಸಿ ತುತ್ತು ಮಾಡಿ ಉಣಿಸಿದ ಈ ತಾಯಿ ಋಣ ತೀರ್ಸೋದಕ್ಕೆ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕು ಅಂತ ದೊಡ್ಡವ್ರು ಹೇಳ್ತಾರೆ. ಏಯ್, ನೀನು ಉಸಿರು ಆಡ್ತಾ ಇದೆಯಲ್ಲ, ಆ ಉಸಿರಿನ ಒಂದೊಂದು ಕಣ ಕಣನು ಈ ನಿನ್ನ ತಾಯಿ ನಿನಗೆ ನೀಡಿದ ಭಿಕ್ಷೆ ಕಣೋ. ಸುಮತಿ, ಸುಮತಿ, ಈ ಕೆಟ್ಟ ಹುಳ ಹುಟ್ಟಿದ ತಕ್ಷಣ ನಾವಿಬ್ರು ಗಟ್ಟಿ ಮನಸ್ಸು ಮಾಡಿ ಸುಟ್ಟು ಹಾಕ್ಬಿಟ್ಟಿದ್ರೆ ಇವತ್ತು ನಮಗಿಂತ ಕಷ್ಟದ ಪರಿಸ್ಥಿತಿ ಎದುರಿಸಕ್ಕೆ ಬರ್ತಾ ಇರಲಿಲ್ಲ ಕಣೆ, ಎಂತ ಕಷ್ಟ ಬರ್ತಾ ಇರಲಿಲ್ಲ.
ಹೌದ್ರಿ, ತುತ್ತು ಕೊಟ್ಟವಳು ಮುಂದ ಮುತ್ತು ಕೊಟ್ಟವಳು ಬಂದಾಗ ತುತ್ತು ಕೊಟ್ಟವಳ ಮರೆಯೋದು ಲೋಕ ರೂಢಿ ಅಲ್ಲೇ.
ಅಂದ್ರೇನ್ರಿ ಇಷ್ಟಕ್ಕೆಲ್ಲ ನಾನೇ ಕಾರಣ ಅಂತ ಹೇಳ್ತಾ ಇದ್ದೀರ ತಾವು? ಬಡ್ಕೊಂಡೆ ನಿಮಗೆ, ಪ್ರೀತಿ ಪ್ರೇಮ ಅಂತ ನನ್ನ ಬೆನ್ನ ಹತ್ತಿ ಬರಬೇಡಿ ಬರಬೇಡಿ ಅಂತ. ನನ್ನ ಮಾತೆಲ್ರಿ ಕೇಳ್ತೀರಾ ನೀವು? ತಂದೆ ತಾಯಿ ಗುಲಾಮರಾದ ನೀವು ಅವ್ರು ತೋರಿಸ್ದ ಹುಡುಗಿನ ಮದುವೆ ಆಗಿ ಅವ್ರು ಹೇಳ್ದಂತೆ ನಾಯಿ ಹಾಗೆ ಬಿದ್ದಿರ್ಬೇಕು ಮನೆಯಲ್ಲಿ. ಅದನ್ನೆಲ್ಲ ಬಿಟ್ಟು ಬಡಪಾಯಿ ಆದ ನನ್ನ ಜೀವನನೇ ಹಾಳು ಮಾಡ್ಬಿಟ್ರಲ್ರಿ ನೀವು.
ನೋಡಮ್ಮ ತಾಯಿ, ನೀನು ಯಾರು ಎತ್ತ ಅಂತ ನಮ್ಗೆ ಒಂದು ಗೊತ್ತಿಲ್ಲ. ಎಲ್ಲಾ ತಂದೆ ತಾಯಿಗಳು ತಮ್ಮ ಮಕ್ಕಳ ಬಗ್ಗೆ ಸುಂದರವಾದ ಕನಸಿನ ಗೂಡು ಕಟ್ಕೊಂಡಿರ್ತಾರೆ. ಹಾಗೆ ನಾವಿಬ್ರು ಈ ನಮ್ಮ ಮಗನ ಬಗ್ಗೆ ಬೆಟ್ಟದಂತಹ ಕನಸು ಕಟ್ಕೊಂಡಿದ್ದೀವಿ. ಆದ್ರೆ ಆ ಕನಸು ಇಷ್ಟು ಬೇಗ ಒಡೆದು ನುಚ್ಚು ನೂರಾಗುತ್ತೆ ಅಂತ ನಾನ್ ಭಾವಿಸಿರ್ಲಿಲ್ಲ ಅಪ್ಪ, ನಾನ್ ಭಾವಿಸಿರ್ಲಿಲ್ಲ.
ಅಳ್ಬೇಡ್ರಿ, ನೀವು ಅಳಬಾರ್ದು. ನೀವು ದೇಶ ಕಾಯುವ ಸೈನಿಕ, ಈ ದೇಶದ ಹೆಮ್ಮೆಯ ಪುತ್ರ. ನಿಮ್ಮ ಕಣ್ಣಾಗ ಯಾವಾಗ್ಲೂ ಸೇಡಿನ ಬೆಂಕಿ ಕಾಣ್ಬೇಕಾ ಹೊರತು ಹಿಂಗ ಕಣ್ಣೀರ್ ಕಾಣಬಾರ್ದ್ರಿ. ನಿಮ್ಮ ಕಣ್ಣಾಗ ಕಣ್ಣೀರು ನೋಡಿದ್ರ ನನ್ನ ಎದಿನ ಒಡೆದು ಹೋಗುತ್ರಿ.
ನನ್ನ ಎದೆ.
ಸುಮತಿ, ನಾನ್ ಗಡಿ ಕಾಯ್ತಾ ಇರಬೇಕಾದ್ರೆ ನುಗ್ಗಿ ಬರುವ ಕೇಡಿಗಳನ್ನ ಎಗ್ಗಿಲ್ದೆ ಪಕ್ಕ ಬಡಿತಾ ಇದ್ದೆ. ಕೈಲಿರೋ ಕೋವಿಯಿಂದ ಕ್ಷಣದಲ್ಲಿ ಸುಟ್ಟು ಬಿಸಾಡ್ತಾ ಇದ್ದೆ. ಆದ್ರೆ ಆದ್ರೆ ಈ ನನ್ನ ಕನಸಿನ ಗೂಡಿನಲ್ಲಿ ಈ ಮಗ ಅನ್ನೋ ಗೆದ್ದಲು ಹುಳು ತುಂಬಿಕೊಂಡ್ಬಿಟ್ಟಿದೆಯಲ್ಲ, ಅದಕ್ಕೇನ್ ಮಾಡ್ಲಿ?
ಅಂದ್ರೆ ನಾನಿಲ್ಲಿರೋದೇ ನಿಮ್ಗೆ ಇಷ್ಟ ಇಲ್ಲ ಅಂದಂತಾಯ್ತು. ಅಂದ್ಮೇಲೆ ನಾನ್ ಯಾಕ್ರಿ ಇರ್ಬೇಕು ಈ ಮನೆಯಲ್ಲಿ? ರೀ, ನೀವಾಗಿ ನನ್ನ ತವ್ರ ಮನೆ ಕಳಿಸ್ತೀರೋ ಅಥವಾ ನಾನಾಗಿ ಹೋಗ್ಲೋ?
ನಾನು ಇವಳನ್ನ ಮದುವೆ ಮಾಡ್ಕೊಂಡು ಬಂದಿದ್ದು ನಿಮ್ಗೆ ಇಷ್ಟ ಇಲ್ಲ ಅಂತ ಕಾಣಿಸುತ್ತೆ. ಈ ಹಾಳಾದ ಮನ್ಯಾಗ ನಾನು ಇರಂಗಿಲ್ಲ. ಶರ್ಮಿಳಾ, ನಡೆ ಹೋಗೋಣ.
ಮಹೇಂದ್ರ, ಒಂದ್ ನಿಮಿಷ ನಿಂತ್ಕೋ. ಏನಂದೆ ನೀನು? ಇದು ಹಾಳಾದ ಮನೆಯ? ಪ್ರಪಂಚ ವಿಶಾಲವಾಗಿದೆ, ಈ ಮನೆ ಬಿಟ್ಟು ಹೊರಟು ಹೋಗ್ತೀನಿ ಅಂತ ಹೇಳ್ತಾ ಇದೀಯ ನೀನು? ನಿಜ ಕಣೋ, ಹಕ್ಕಿ ರೆಕ್ಕೆ ಬಲಿತ ಮೇಲೆ ಗೂಡ್ ಬಿಟ್ಟು ಹಾರು ಹೋಗೋದು ಬಹಳ ಸಹಜ ಕಣೋ. ಆದ್ರೆ ನೀನು ಪ್ರಾಣಿ ಪಕ್ಷಿ ಮೃಗ ಅಲ್ಲ ಕಣೋ. ನಮ್ಮ ನಮ್ಮಿಬ್ಬರ ರಕ್ತ ಹಂಚ್ಕೊಂಡು ಹುಟ್ಟಿದ ನಮ್ಮ ಕರುಳಿನ ಕುಡಿ ನೀನು. ಆ ಮನುಷ್ಯತ್ವ ನಿನಗೆ ಸ್ವಲ್ಪವೂ ಬೇಡೇನೋ? ಮಹೇಂದ್ರ, ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ನೆನಪು ಮಾಡ್ಕೊಳ್ಳೋ ಕಂದ. ಆ ಚಂದಿರನ ಬೆಳದಿಂಗಳದಲ್ಲಿ ಈ ಅಂಗಳದ ತುಂಬಾ ನಲಿದಾಡ್ತಾ ನೀ ಬೆಳೆದಿದ್ದು ಇದೇ ಮನೆ, ನಿನಗೆ ಜನ್ಮ ನೀಡಿದ್ದು ಇದೇ ಮನೆ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ತೊಟ್ಟಿಲಲ್ಲಿ ನಿದ್ದೆಗೆಟ್ಟು ಸಿಟ್ಟಿನಿಂದ ನೀನು ಅಳ್ತಾ ಇರ್ಬೇಕಾದ್ರೆ ತೊಟ್ಟಿಲ ತೂಗಿ ಜೋಗುಳ ಹಾಡಿ ನಿನಗೆ ನೆಮ್ಮದಿಯ ಸುಖ ನೀಡಿದ್ದು ಇದೇ ಮನೆ ಕಣೋ. ಆದ್ರೆ ಈ ಮನೆ ಇವತ್ತು ನಿನಗೆ ಹಾಳಾದ ಮನೆ ಕಂದ. ದಯವಿಟ್ಟು ನಿನಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ಈ ನನ್ನ ಸ್ವರ್ಗದಂತ ಮನೆಗೆ ಹಾಳಾದ ಮನೆ ಅಂತ ಮಾತ್ರ ಬಿರುದು ಕೊಟ್ಟು ಹೋಗ್ಬೇಡ ಅಪ್ಪ.
ನೋಡಮ್ಮ ತಾಯಿ, ನೀನು ನನ್ನ ಮಗನ ಕೈ ಹಿಡಿದು ಬಂದಿದ್ದೀಯ. ನಿನ್ನನ್ನ ನನ್ನ ಸೊಸೆ ಅಂತ ಸಂತೋಷದಿಂದ ಒಪ್ಕೊಳ್ತೀನಿ. ಈಗ ಆದ ಯಾವ ಘಟನೆಯನ್ನೂ ನಿನ್ನ ಮನಸ್ಸಿನಲ್ಲಿ ಇಟ್ಕೋಬೇಡ, ಹೋಗಮ್ಮ. ಆದ್ರೆ ಈ ಮನೆನ ನನ್ನ ದೀಪವಾಗಿ ನೀನ್ ಬೆಳಗ್ಬೇಕು. ಆ ಹೊಣೆಗಾರಿಕೆ ನಿನ್ನದು ತಾಯಿ. ನಡೆ ಒಳಗಡೆ. ಮಹೇಂದ್ರ, ನೀನು ಈ ಮೇಜರ್ ಸೂರ್ಯನ ಮಗ. ಈ ಮನೆಯ ಘನತೆ ಗೌರವಕ್ಕೆ ಯಾವುದೇ ರೀತಿಯ ಧಕ್ಕೆ ಬಾರದಂತೆ ಬದುಕುವುದು ನಿನ್ನ ಕರ್ತವ್ಯ. ಹೋಗಪ್ಪ, ನಿಮ್ಮಿಬ್ಬರನ್ನು ಗಂಡ ಹೆಂಡತಿ ಅಂತ ನಾನು ಒಪ್ಕೊಳ್ತೀನಿ. ಒಳಗಡೆ ಹೋಗಿ.
ರೀ, ನೀವು ಮಗನ ಬಗ್ಗೆ ಸಾಕಷ್ಟು ಕನಸುಗಳನ್ನ ಇಟ್ಕೊಂಡಿದ್ರಿ. ಅವನ ಹಂಗ ಬೆಳೆಸಬೇಕು, ಹಿಂಗ ಬೆಳೆಸಬೇಕು, ಏನೇನೋ ಮಾಡ್ಬೇಕು ಅಂತಿದ್ರಿ. ನಿಮ್ಮ ಯಾವ ಕನಸನ್ನು ಈಡೇರುವಂಗ ನಾ ಬೆಳೆಸ್ಲಿಲ್ಲ. ನನ್ನ
ಸುಮತಿ, ಈಗ ಹತ್ರ ಏನೇ ಪ್ರಯೋಜನ? ನೋಡು, ನಮ್ಮ ಮಗ ಸಸಿಯಾಗ ಇದ್ದಾಗ ಬಾಗತ್ತು, ಹೆಮ್ಮರವಾದ ಮೇಲೆ ಬಾಗೋದಕ್ಕೆ ಸಾಧ್ಯ ಏನೇ? ಸಾಧ್ಯ ಇಲ್ಲ ಕಣೆ. ಈಗ ಇದು ಬಹಳ ಬೃಹದಾಕಾರವಾಗಿ ಬೆಳೆದು ನಿಂತ ಮರ. ಆದ್ರೆ ಯಾವುದೇ ಪಕ್ಷಿ ಸಂಕುಲಗಳಿಗೆ ಆಶ್ರಯನ್ನು ಕೊಡ್ತಾ ಇಲ್ಲ. ಹಸಿದು ಬಂದವರಿಗೆ ಒಂದು ಹಣ್ಣು ಕೊಡ್ತಾ ಇಲ್ಲ, ತಂಪನ್ನಾಶ್ರಯಿಸಿ ಬಂದವರಿಗೆ ನೆರಳನ್ನೂ ಕೊಡ್ತಾ ಇಲ್ಲ. ಇದೊಂದು ಬೃಹದಾಕಾರ ಬಗ್ಗೆ ಬೆಳೆದು ನಿಂತ ಬರಡು ಮರ ಆಗಿ ಹೋಯ್ತು, ಬರಡು ಮರ ಆಗಿ ಹೋಯ್ತು. ಯಾವ ದುರ್ದೈವನೋ ಏನೋ, ಯಾವ್ದು ವಿಧಿ ಬರಹನೋ ಏನೋ, ನಮ್ಮ ಮಗ ನಾವು ಅನ್ಕೊಂಡಂತೆ ಆಗ್ಲಿಲ್ಲ. ಏನ್ ಮಾಡಕ್ಕಾಗತ್ತೆ? ಬಾ, ಆ ಭಗವಂತ ತೋರಿದ ದಾರಿಯಲ್ಲಿ ನಡೆಯುವ ಯಾತ್ರಿಕರಷ್ಟೇ ನಾವು. ಆದಿದ್ದೆಲ್ಲವ ಮರೆತು ಮುಂದೆ ಹೇಗೆ ಹೊಂದ್ಕೊಂಡು ಹೋಗ್ಬೇಕು ಅನ್ನೋದನ್ನ ಯೋಚನೆ ಮಾಡೋಣ ಬಾ.
ನೀವು ಕಣ್ಣೀರ್ ಹಾಕಬೇಡ್ರಿ. ಕಣ್ಣೀರಿಗೂ ಒಂದು ಭಾಷೆ ಇರುತ್ತಂತ. ಮಾತು ಹೇಳಲಾರದನ್ನ ಕಣ್ಣೀರ್ ಹೇಳುತ್ತಂತ. ಅವನಿಗೆ ನಾ ತಿಳಿಸಿ ಹೇಳ್ತೀನಿ, ನೀವು ಮನಸ್ಸಿಗೆ ಹಚ್ಕೋಬೇಡ್ರಿ.
ರಿಟೈರ್ಮೆಂಟ್ ಆಗಿ ಬರುವಾಗ ದುಡ್ಡು ಬಂದಿರಬೇಕಲ್ಲ?
ಹೌದಪ್ಪ, ಬಂದಿದೆ. ಯಾಕೆ?
ಎಷ್ಟು ಬಂತು?
ಗ್ರ್ಯಾಚ್ಯುಟಿ, ಪಿ ಎಫ್, ಸರೆಂಡರ್ ಪಗಾರ ಎಲ್ಲ ಸೇರಿ ಒಂದು ಐವತ್ತೊಂದು ಲಕ್ಷ ಬಂದಿದೆ. ಯಾಕೆ?
ಅದು ಅಷ್ಟು ದುಡ್ಡು ನನಗೆ ಬೇಕು.
ಮಹೇಂದ್ರ, ಅಲ್ಲೋ ಅವ್ರು ಇವತ್ತರ ಬಂದಾರೋ, ಏನ್ ಕೇಳ್ಬೇಕು ಅದನ್ನೆಲ್ಲ ನಾಳೆ ಕೇಳಪ್ಪ. ಈಗ ಅವ್ರು ಕಾಡ್ಬೇಡ, ಒಳಗ್ ಹೋಗೋ, ನಿನ್ ಕೈ ಮುಗಿತೀನಿ.
ಸುಮತಿ, ಸ್ವಲ್ಪ ತಾಳ್ಮೆಯಿಂದ ನಿಲ್ಲು. ಹೇಳು ಮಹೇಂದ್ರ, ಆ ದುಡ್ಡು ನಿನಗೆ ಯಾತಕ್ ಬೇಕು? ಏನ್ ಬಿಸ್ನೆಸ್ ಮಾಡ್ಬೇಕು ಅಂತ ಮಾಡಿದೀಯಾ?
ನಾನು ನನ್ನ ಸ್ನೇಹಿತ ಪಾರ್ಟ್ನರ್ಶಿಪ್ ಅಲ್ಲಿ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀವಿ. ಬರುವಾಗ ಅವನಿಗೆ ಮಾತು ಕೊಟ್ಟು ಬಂದಿದ್ದೇನೆ, ನಾಳೆನೆ ದುಡ್ಡು ತೆಗೆದುಕೊಂಡು ಬರ್ತೀನಿ ಅಂತ. ಅದಕ್ಕೆ ಅದೆಲ್ಲ ದುಡ್ಡು ನನ್ಗೆ ಬೇಕು.
ಮಹೇಂದ್ರ, ನಾನು ಗಳಿಸಿದ ಐವತ್ತೊಂದು ಲಕ್ಷ ಹೇಗೆ ಬಂದಿದೆ ಗೊತ್ತಾ? ಸೈನ್ಯದಲ್ಲಿ ನನ್ನೆಲ್ಲ ಸ್ನೇಹಿತರು ಪ್ರತಿದಿನ ಮೋಜು ಮಸ್ತಿ ಮಾಡ್ತಾ ಹಣನ ನೀರಿನ ಹಾಗೆ ಖರ್ಚು ಮಾಡ್ತಾ ಇದ್ರು. ಆದ್ರೆ ಆ ಎಲ್ಲ ಬೈಕೆಗಳನ್ನ ಮನದಲ್ಲಿ ಬದಿಗೊತ್ತಿ ಹೂಡ್ಗಚ್ಕೊಂಡು ನಿನ್ನ ಭವಿಷ್ಯಕ್ಕಾಗಿ ಉಳಿಸಿದ ಗಳಿಸಿದ ಹಣ ಕಣೋ ಅದು. ನಾವಿಬ್ರು ಗಂಡ ಹೆಂಡತಿ ಸಂತೋಷವಾಗಿ ಕಾಲ ಕಳೆಯಬೇಕಾದ ರಜೆಯನ್ನ ಸರ್ಕಾರಕ್ಕೆ ಮಾರ್ಕೊಂಡು ನಿನ್ನ ಭವಿಷ್ಯಕ್ಕೆ ಅಂತ ಉಳಿಸಿ ಗಳಿಸಿದ ಹಣ ಕಣೋ ಅದು. ಗಡಿಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ಹಗಲು ರಾತ್ರಿ ಎಂದೇ ನನ್ನ ಪ್ರಾಣನೇ ಪಡಕಿಟ್ಟು ಹೋರಾಡಿ ಗಳಿಸಿ ಉಳಿಸಿದ ಹಣ ಕಣ ಅದು. ಆ ಹಣ ಇವತ್ತಿಲ್ಲ ನಾಳೆ ನಿಂದೆ ತಾನೆ. ನಾಳೆ ಯಾಕೆ, ಇವತ್ತೇ ನಿನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತೀನಿ. ನಿನ್ನ ಅಕೌಂಟ್ ನಂಬರ್ ಹಾಕು. ಮಹೇಂದ್ರ, ಹಣ ಅಂತೂ ನಿನ್ನ ಕೈಗೆಲ್ಲ ಬಂದಿದೆ. ಆದ್ರೆ ಒಂದು ಮಾತು ಚೆನ್ನಾಗಿ ನೆನ್ಪಿಟ್ಕೋ, ನೀನೇನೇ ಬಿಸ್ನೆಸ್ ಮಾಡು, ನ್ಯಾಯ, ನಿಷ್ಠೆ, ಪ್ರಾಮಾಣಿಕತನದಿಂದ ಮಾಡಬೇಕು. ಯಾರಿಗೂ ಅನ್ಯಾಯ ಮಾಡಿಕೊಡ್ಬೋದು. ಈ ಮೇಜರ್ ಸೂರ್ಯನ ಘನತೆಗೆ ಯಾವುದೇ ರೀತಿಯ ಧಕ್ಕೆ ಬರಬಾರ್ದು. ಆ ರೀತಿಯಾಗಿ ಬದುಕಬೇಕಾದದ್ದು ನಿನ್ನ ಕರ್ತವ್ಯ. ಅಂಡರ್ಸ್ಟ್ಯಾಂಡ್?
ಅಪ್ಪಾಜಿ, ದುಡ್ಡು ಕೊಟ್ರಲ್ಲ ಸಾಕು. Thank you so much.
ಏನ್ರಿ ಇದು? ಎಲ್ಲಾ ದುಡ್ಡು ಅವನಿಗೆ ಕೊಟ್ಟು ಬಿಟ್ರಲ್ಲ, ಮುಂದೆ ನಮ್ಮ ಜೀವನದ ಕತೆ ಏನು?
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀನಿ ನೀನು? ಬದುಕೋದಕ್ಕೆ ಅಂತ ನಮಗೆ ಸರ್ಕಾರ ಪೆನ್ಷನ್ ಹಣ ಕೊಡುತ್ತೆ. ಅದಕ್ಕೂ ಮಿಗಿಲಾಗಿ ಆ ಭಗವಂತ ಇನ್ನು ಈ ತೋಳುಗಳಲ್ಲಿ ಶಕ್ತಿ ತುಂಬಿದಾನೆ ಕಡೆ. ಬಾ.